ಯಾವ ಕಮಿಟಿ ಬೇಕ್ರಿ?
ನೀವು ಯಾಕೆ ಬರ್ಲಿಲ್ಲ ಹಂಗಾರ?
ನೇರವಾಗಿ ಹೇಳ್ತೇವೆ ನಾವು, ನಿಮ್ ಮ್ಯಾಗ ಹೊರಸ್ಬೇಕಾಗತ್ತೆ.
ರೀ ಬೇಕಾರೆ ನಡ್ರಿ ಅಲ್ಲಿ ಈಗ ಕೇಳೋಣ ಅವ್ರನ್ನ.
ನೀವು ಬರ್ಲಿಲ್ಲ ಯಾಕ್ರಿ? ನೀನ್ ಯಾಕೆ ಬರ್ಲಿಲ್ಲ?
ನಡ್ರಿ,
ನೀವ್ ಯಾಕೆ ಬರ್ಲಿಲ್ಲ?
ನೀವ್ ಯಾಕೆ
5 ಗಂಟೆ ಮಟ್ಟ ಇರ್ತೀವಿ, ಯಾಕೆ ನೀವು ಬರ್ಲಿಲ್ಲ?
ನೀವು ನಿನ್ನೆ ಫೋನ್ ಹಿಡಾಕ್ತಾ ಇರಲಿಲ್ಲ.
ಫೋನ್ ಹಿಡಿವಾರ ನೀವು?
ರಾತ್ರಿ 6 ಗಂಟೆ ಮಟ್ಟ ಇಲ್ಲಿ ಧರಣಿ ನಾವು ಕುಂಡ್ರಾಕ್ ಬಂದ ಮೇಲೆ ನೀವು ಫೋನ್
ಫೋನ್ ಹಿಡಿಲಿಲ್ಲ ನೀವು.
3-4 ಸಲ ಫೋನ್ ಹಚ್ಚಿ ಹೇಳಿದೀನಿ ಅವ್ರಿಗೆ, ಫೋನ್ ಹಚ್ಚಿ ಹೇಳಿದೀನಿ ನಾನು.
ನಿಮ್ಗೆ ಫೋನ್ ವಾಪಸ್ ಮಾಡಿದಾರೆ ನೀವು ನಮ್ಗೆ.
ಈಗ ಇಲ್ಲೇ ಕುಂತ್ಕೊಂಡು ಧರಣಿ ಚಾಲು ಮಾಡ್ತೇವೆ ನಾವು.
ನಿಮಗ ನಾವ ಫೋನ್ ಮಾಡಿದ್ರೆ ನೀವು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಇಲ್ಲೇ ನಿಮ್ ಎಲ್ಲ ಧರಣಿ ಚಾಲು ಮಾಡ್ತೇವೆ ನಾವು.
ಹಾ.
ಒಳಗೆ ಯಾಕ್ರಿ ಸಾಹೇಬ್ರ?
ಅಲ್ಲ,
ಒಳಗಿಲ್ರಿ, ಹೊರಗ
ಅಲ್ಲ, ನೀವೇನ್ರಿ?
ಬರ್ಲಿಕ್ಕೆ
ಅಲ್ಲ, ನೀವೇನ್ ನಮ್ಮನ್ನ ದುರುಪಯೋಗ ಮಾಡಕ್ ಹೊಂಟಿದ್ರಿ?
ನಮಗ್ ಹೊಟ್ಟೆ ಉರಿಯಲ್ಲ. ನಾವ ರೈತರ ಸಮಸ್ಯೆ ದಿವಸ ಹೋಗಿದ್ದೆವು.
ಅವ್ರ್ ಕರೀರಿ, ಅವ್ರನ್ನ ಕರೀರಿ.
ಅಲ್ಲ, ನಾವು ರೈತರ ಸಮಸ್ಯೆ ದಿವಸ ಹೋಗಿದ್ದವ.
ಅವ್ನ ಡಾಕ್ಯುಮೆಂಟ್ಸ್ ತೋರ್ಸಂದ್ರ ಹಳೆ ಡಾಕ್ಯುಮೆಂಟ್ಸ್ ತೋರ್ಸ್ತಾ ಇದಾರ ಅವ್ರು.
ನೀವು ಯಾರಾದ್ರೂ ಬಂದ್ರೆ
ಯಾವ ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದಾರೆ ತೋರ್ಸಂದ್ರ ತೋರ್ಸಾಕ್ತಾ ಇರಲ್ಲ ಅವ್ರು.
ಯಾರಾದ್ರೂ ಕೊಡ್ರಿ ಡಾಕ್ಯುಮೆಂಟ್ಸ್.
ಒಳಗೆ ಯಾಕ್ರಿ?
ಡಾಕ್ಯುಮೆಂಟ್ಸ್ ಯಾರಾದ್ರೂ ಕೊಡ್ರಿ, ಮೇಲಧಿಕಾರಿ ಕೊಡ್ರಿ.
ಹೇಳ್ರಿ
ಇಲ್ಲ,
ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ರು.
ಹಳೆ ಕಾಗದಗಳು ನಾವು ಫೋನ್ ಮಾಡಿ ಕೇಳ್ರ 3 ತಿಂಗಳಿಂದ 4 ತಿಂಗಳಿಂದ ಕೊಟ್ಟವ್ರು ಫೋನ್ ಮಾಡಿ ಫೋನ್ಯಾಗ ಹೇಳ್ತಾರ ಅವ್ರು. ಇವ್ರ ಏನಂತಾರೆ, 2 ದಿವಸ ಖಾಲಿ ಆಗಿದ್ದು ಗೊಬ್ಬರ ಯಾರಿಗೆ ಕೊಟ್ಟಿದ್ರಿ?
ಈಗಿಂದ ಕೊಟ್ಟಿದ್ದ ಅವ್ರಿಗೆ ಯಾರು ಕೊಟ್ಟಾರ ಕೇಳ್ಬೇಕು ಅವ್ರನ್ನ.
ಅದನ್ನ ಕೇಳ್ರಿ ನೀವು ಅಂತ ಅಂದಿದ್ದು.
ನೀವ್ ಯಾಕೆ ಬರ್ಲಿಲ್ಲ ನಿನ್ನೆ?
ಹೇಳ್ರಿ, ನೀವ್ ಏನಕತ್ತೀರಿ?
ನೀವ್ ಯಾಕೆ ಬರ್ಲಿಲ್ಲ ಜಾಗಕ್ಕೆ? ನಿಮ್ ಫೋನ್ ಹಚ್ಚಿದ್ವಲ್ಲ, ಫೋನ್ ಹಿಡಿವಾರ ನೀವು.
ನಿಮಗ್ ಕೇಳತ್ತಿದ್ದಿಲ್ಲ ನಾವ. ನೀವ ಕೇಳ್ರಿ ಅವ್ರನ್ನ. 2 ದಿವಸ ಖಾಲಿ ಆಗೈತಿ,
ಮಾಡ್ರೆ ಜೋರ್ ಮಾತಾಡ.
ಹಾ, ಮತ್ತ
2 ದಿವಸ ಖಾಲಿ ಆಗೈತಿ.
ಜೋರ್ ಮಾತಾಡಬಾರ್ದು ನೀವು.
ಅಲ್ಲ, ನೀವು ಬರ್ಬೇಕಾಗಿತ್ರಿ, ನಿಮ್ಗೆ ಅದೇ ಜವಾಬ್ದಾರಿ.
ಮುಂಜಾನಿಂದ ಹಿಡಿದ ಹಿರಿಯ ಮನುಷ್ಯರ ಅಲ್ಲಿ ಉಪವಾಸ ಕುಂತಾರು.
ಒಂದ್ ನಿಮಿಷ
ನೀವು ಆರಾಮ್ ಊಟ ಮಾಡ್ಕೊಂಡು ನೀವು ಆಯುಷ್ ಆರಾಮ ನೀವು ಉಳಿದ್ರೆ ಹೆಂಗ್ರಿ?
ಇಲ್ಲಿ ಕೇಳ, ಇಲ್ಲ ಕೇಳ್ತೀನಿ ಕೇಳ್ರಿ.
ನೀವು ವಿಷಯ ತಿಳಿದು ನಿಮ್ ಡ್ಯೂಟಿ ಏನು ಸರ್? ನೀವು ಬರ್ಬೇಕಿಲ್ರಿ, ಸ್ಪಾಟ್ ವಿಸಿಟ್ ನೀವು ಕೊಡ್ಬೇಕಿಲ್ಲ.
ನೋಡ್ರಿ, ನೀವು ಹೇಳ್ತೀನಿ ಕೇಳ್ರಿ.
ನೀವು ನಿಮ್ ಕೆಲಸ ಇಲ್ರಿ,
ನೀವು ನೀನ್ ನನ್ನ ಮಧ್ಯದಿಂದ ನೀವು ಮಧ್ಯದಿಂದ ತರ್ಸ್ಕೋತೀನಿ, ತರ್ಸ್ಕೊಂಡ್
ಸ್ಪಾಟ್ ವಿಸಿಟ್ ಕೊಡ್ಬೇಕು ಸರ್.
ಈಗ ನಾವು ಇದನ್ನ ಇದನ್ನ ಬಿಡುದಿಲ್ಲ,
ಬಿಟ್ಟು ಕೊಡ್ತೀವಿ.
ನೀವು ಒಬ್ರೇ
ಎಲ್ಲಾ ತನಿಖೆ ಮಾಡಕ್ ಹಚ್ತೇವೆ.
ನೀವು ಅದಾರಿ, ಕೊಡ್ಬೇಕಿತ್ತು
ನಿಮ್ಮೆಲ್ಲಾರ ಮ್ಯಾಗ
ಎರಡು ದಿವಸದಾಗ 200 ಚೀಲ ಖಾಲಿ ಮಾಡಿದಾರ್ರಿ ಇವ್ರು.
ಮೇಲಧಿಕಾರಿ ಸ್ಪಾಟ್ ವಿಸಿಟ್ ಕೊಡ್ಬೇಕಿಲ್ಲ. ತಪ್ಪಾಗೈತ ನಿಮ್ ಇಲಾಖೆ ಒಳಗಿಂದ ಹಗರಣಾಗೈತೆ ಅಂದ್ರ ಸ್ಪಾಟ್ ವಿಸಿಟ್ ಕೊಡ್ಬೇಕು ನೀವು.
2 ದಿವಸದಾಗ 200 ಚೀಲ ಖಾಲಿ ಮಾಡಿದಾರ್ರಿ. ಅದ್ರದ್ದು ದಾಖಲೆ ಕೊಡ್ಬೇಕಲ್ಲ ಇವರು.
ಕೊಡ್ಬೇಕು.
ನೀವು ಯಾರೋ ಒಬ್ರು ಬಂದಿರ
ಕೊಡ್ತಾ ಇಲ್ಲ ಅವರು.
ಒಬ್ರು ಬರ್ಬೇಕಲ್ರಿ, ಫೋನ್ ಹಚ್ಚಿದ್ರೆ
ಮುಗಿತಿತ್ತಲ್ರಿ.
ಏನೈತೆ?
ಎಬ್ಬಿಸ್ಲಿಲ್ಲ.
ಅದಕ್ಕೆ ರೀ, ಅದಕ್ಕೆ ಅವ್ರು GPS ಮಾಡ್ಕೊಂಡಿದ್ರೆ ಫೋಟೋ ಇರ್ತಾವ, ತೋರ್ಸ್ರಿ ಅಂತ ಹೇಳಿದ್ವಿ ನಾವು.
ಹೌದು, GPS photo ಇರ್ಬೇಕು.
ಅದಂದ್ರೆ ಆ 200 ಚೀಲದಾಗ ಒಂದ್ 20-30 ತೋರಿಸ್ರಿ ನೀವು ಒಂದು.
ಯಾರು ಕೊಟ್ಟಿದ್ದು
ಯಾವನ್ನೂ ತೋರಿಸ್ಲಿಲ್ಲ ಅವ್ರು.
GPS GPS report ಈಗ ಇವತ್ತಿಗೆ ನಡ್ರಿ, ಹೋಗುನ್
ಮಾತಾಡೋದು
GPS photo ಇದ್ದು ಅಂದ್ರೆ ಅದ್ರ ಡೇಟ್ ವೈಸ್ ಇರ್ತದೆ, ಡೇಟ್ ಟೈಮ್ ಎಲ್ಲ ಇರ್ತೈತೆ.
ನಡ್ರಿ, ಬರ್ರಿ ಹೋಗೋಣ. ನೀವೇ ಹೇಳತ್ತೀರಿ,
ಸರ್, ಇದು
ಫೋನ್ ಹಚ್ಚಿ ಬಿಡ್ರಿ, ಮಾತಾಡ್ಬಿಡ್ರಿ.
ನೋಡ್ಬೇಡ್ರಿ ಈಗ.
ಏ ಇಲ್ಲ ಇಲ್ಲ,
ನಿಮ್ಗೆ ಇತ್ತೀಚೆಗೆ ಮಾಡಿಸ್ಕೊಡ್ತೇನೆ ರೀ. ಏನಂದ್ರೆ
ನನಗೆ ನ್ಯಾಯ ನ್ಯಾಯ ನ್ಯಾಯಯುತವಾದ ತನಿಖೆ ಆಗ್ಬೇಕು.
ನ್ಯಾಯಯುತವಾಗಿ ಯಾರ ರೈತರು ನಿಮ್ ಮುಂದೆ ಅವ್ರ ಪರಿಚಯ ಮಾಡಿಸಿ ಅವ್ರು ಕೊಡಿಸ್ರಿ.
ಇಲ್ಲ ಅಂದ್ರೆ ನೇರವಾಗಿ ನಿಮ್ಮ ಆಫೀಸ್ಗೆಲ್ಲ ಬರೋರು ನಾವು ಜಿಲ್ಲಾ ಪಂಚಾಯತ್,
ಆಯ್ತು
Okay, okay, done.
ಇದು ತೋಟಗಾರಿಕೆ ಇಲಾಖೆ.
ಆಯ್ತು,
Okay sir, done. Okay sir, okay sir, thank you sir.
ಇದ್ರ ರಿಸೀವ್ ಮಾಡಿ
ಡಾಕ್ಯುಮೆಂಟ್ ಇಟ್ಕೊಂಡು ಕೊಡ್ಬೇಕು ಅವ್ರು.
2 ದಿನದಲ್ಲಿ ಒಂದ್ 200-250 ರೈತರಿಗೆ ವಿತರಣೆ ಮಾಡಿದಾರೆ ಸರ್ ಅವ್ರು.
ಸರ, ಒಂದ್ ಮಾತು ಸರ, ಶುಕ್ರವಾರ ದಿವಸ ನಮ್ಮ ರೈತ ಮುಖಂಡರು ರಾಜನಗೌಡ ಪಾಟೀಲ್ರು ಒಟ್ಟು 4-5 ಮಂದಿ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತಾರೆ 4-5 ಗಂಟೆ ಮಟ್ಟ. ಆಮೇಲೆ ಶನಿವಾರ ರವಿವಾರ 2 ದಿವಸ ನೀವಾದ್ರಿಂದ
ಸರ ಹೇಳ್ತೇವೆ ಸರ್. ಯಾಕಂದ್ರ ಶುಕ್ರವಾರ 4 ಗಂಟೆ ಮಟ್ಟ 5 ಗಂಟೆ ಕ್ಲೋಸ್ ಆತ. ಶನಿವಾರ ರವಿವಾರ ನಿಮ್ಮ ಆಫೀಸ್ ಒಳಗೆ ಗೊಬ್ಬರ ಇಲ್ಲ ಅಂದ್ರ ಅನಧಿಕೃತವಾಗಿ ಎಲ್ಲಿ ಹೋಗ್ತಾರದ? ಅನಧಿಕೃತವಾಗಿ ಎಲ್ಲಿ ನೀವು ಅವತ್ತು ಯಾವಾಗ ಆಕ್ಚುಲಿ ಯಾವಾಗ ಸೋಮವಾರ ದಿವಸ ನೀವು ಇಮಿಡಿಯೇಟ್ ಬರ್ಬೇಕಲ್ಲೇ. ನೀವು ಜವಾಬ್ದಾರಿವಾದಂತ DD ಅವರ, ನೀವು ಯಾಕೆ ಬರ್ಲಿಲ್ಲ? 4 ಗಂಟೆ ಮಟ್ಟ ನಾವು ಅಲ್ಲಿ ಹೋರಾಟ ಮಾಡಿದವ, ರೈತರು ಉಪವಾಸ ಕುಂತ ನಿಮಗ್
ಫೋನ್ ಹಚ್ಚಿದ್ವಿ ನಿಮ್ಗ,
ನಾವು ಹೇಳಿದೇನೆ ಅವ್ರಿಗೆ.
ಉಪ ಇಲ್ರಿ.
ನೀವ್ ಯಾಕೆ ಬರ್ಲೇ ಇಲ್ರಿ?
ನಿಮಗ ಫೋನ್ ಹಚ್ಚಿ ವಿಷಯ ತಿಳಿಸೇವು ಗಪ್ರಿ.
ನೀವು ಜಿಲ್ಲಾ
ಸರ, ನೀವು ನಾವು
ಅಲ್ಲ, ಏ ಗಪ್ರು, ಏ ಗಪ್ಪ, ಒಬ್ರು ಮಾತಾಡ್ರಿ. ನಮಗ್ ಪ್ರಶ್ನೆ ಹೇಳ್ರಿ.
ನೋಡ್ರಿ, ನಾವು 3-4 ಸಲ ಅವ್ರಿಗೆ ಹೇಳಿವಿ.
ಅಲ್ಲ ಅಲ್ಲ ಸರ, ನಾವು ನಿಮಗೆ ಹೆಚ್ಚು ವಿಷಯ ಹೇಳಿದ್ದು, ಅಲ್ಲಿ ಹೋಗಿ ವಿಸಿಟ್ ಕೊಟ್ಟ ನೀವು ಯಾಕೆ ಬರ್ಲಿಲ್ಲ? ನಿನ್ನೆ 4 ಗಂಟೆ ಮಟ್ಟ ನೀವು ಯಾಕೆ ಬರ್ಲಿಲ್ಲ ಅಲ್ಲಿ? ನೀವು ವಿಸಿಟ್ ಕೊಡ್ಬೇಕಾಗಿತ್ತು.
ಕೊಡ್ಬೇಕಾಗಿತ್ತು.
ನಿಮಗ್ ಗಾಡಿ ಕೊಟ್ಟಾರ, ಡ್ರೈವರ್ ಕೊಟ್ಟಾರ, ಸ್ಪೆಷಾಲಿಟಿ ಐತಿಲ್ರಿ? ಐತು ಇಲ್ರಿ?
ಐತೆ, ಹೌದು
ಸಮಸ್ಯೆ ನಿಮ್ಮ ಜವಾಬ್ದಾರಿ ಇಲ್ರಿ? ನಿಮ್ಮ ತಾಲೂಕು ಒಳಗೆ ನಿಮ್ಮ ಕೈ ಒಳಗೆ ನಿಮ್ಮ ಸಮಸ್ಯೆ ಇಲ್ರಿ?
ಹೌದು.
ಸಮಸ್ಯೆ ನಿಮ್ದ. ನಾವು ಸಮಸ್ಯೆ ನಿಮಗ ನೀವು ನೋಡ್ಬೇಕಿದ್ದದ್ದು.
ನೋಡ್ರಿ, ಫಸ್ಟ್ ನಿಮಗೆ ತಾಲೂಕ್ ಅಧಿಕಾರಿಗಳು ಎಲ್ಲಾ ಡಾಕ್ಯುಮೆಂಟ್ ನಿಮಗೆ ತೋರಿಸ್ತಾರ ಅಂದಾರೆ, ಪ್ರತಿಯೊಂದು ಮಾಹಿತಿ ಕೊಟ್ಟಾರ
ನೀವು ಮಾಡ
ಅವ್ರು
ನಿಮಗೆ.
4 ಗಂಟೆ ಮಟ, 4 ಗಂಟೆ ಮಟ
ತೋರಿಸ್ತಾ ಇಲ್ರಿ.
ಕೊಟ್ಟಾರ ಅಂತ ಹೇಳಿದ್ರಲ್ಲ.
ಕೊಡ್ಲಿಲ್ರಿ. ಯಾರು ಸಮಸ್ಯೆ ಇಲ್ಲ.
ಯಾ ಏನ್
ನೀವು ನಿನ್ನೆ ನಾವು ಫೋನ್ ಹಚ್ಚಿದ್ಮೇಲೆ ನೀವು ಬರ್ಬೇಕಾಗಿತ್ತ
ಅಲ್ಲಿ ತಾಲೂಕದಾಗ ಫಸ್ಟ್ ಎಲ್ಲಾ ತಾಲೂಕದಾಗ ಏನೋ ಒಂದು ಉತ್ಸವ ಆಕೈತಿ, ಅದಕ್ಕೆಲ್ಲ ಬರಕತ್ತೈತೇನ್ರಿ?
ಸುಮ್ಮನೆ ಇರು.
ಅಲ್ರಿ.
ಅವರು ಡಾಕ್ಯುಮೆಂಟ್ಸ್ ಎಲ್ಲಾ ಕೊಡ್ತಾರ.
ಅಲ್ಲ, ರೈತರು ಕುಂತಾರ.